ಕೇರಳ ವಯನಾಡ್ನಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಮಳೆಯಾದರೆ ಕಬಿನಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿ ಕಬಿನಿಯಿಂದ ಕಪಿಲಾ ನದಿಗೆ ಹೆಚ್ಚು ಪ್ರಮಾಣದ ನೀರು ಬಿಡುವುದರಿಂದ ಪದೇ ಪದೇ ತಗ್ಗು ಪ್ರದೇಶದ ಗ್ರಾಮಗಳಾದ ಬೊಕ್ಕಹಳ್ಳಿ, ಹೆಚ್ಚಿಗೆ ತೊರೆಮಾವು ಹಾಗೂ ಇನ್ನು ಮುಂತಾದ ಗ್ರಾಮಗಳ ಮನೆಗಳಿಗೆ ನೀರು ನುಗ್ಗೋದ್ರಿಂದ ಮನೆಯ ನಿವಾಸಿಗಳಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಇದನ್ನು ಶಾಶ್ವತವಾಗಿ ತಪ್ಪಿಸಲು ಹಳೆ ಬೊಕ್ಕಹಳ್ಳಿ ಗ್ರಾಮವನ್ನು ಸಂಪೂರ್ಣವಾಗಿ ಸ್ಥಳಾಂತರಗೊಳಿಸುವಂತೆ ಗ್ರಾಮಸ್ಥರು ವಿಧಾನ ಪರಿಷತ್ ಸದಸ್ಯ ಹಾಗೂ ವರುಣಾ ವಿಧಾನಸಭಾ ಕ್ಷೇತ್ರದ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಮನವಿ ಮಾಡಿದರು.
ಅದ್ರ ಜೊತೆಗೆ ಎರಡು ಎಕರೆ ಆದ್ರೆ ಒಂದು ಜನಾಂಗ ಅಲ್ಲಿ ಒಂದ್ ಕಡೆ ಹೊಟ್ಟೈತದೆ. ಇನ್ನು ಇತರ ನಾಯಕರು ಮತ್ತೆ ಲಿಂಗಾಯತ್ಸು, ಬ್ರಾಹ್ಮಿನ್ಸು ಅಥವಾ ಬಿ ಸಿ ಎಂ ಎ, ಕುರುಬಾಸು ಎಲ್ಲರೂ.
ಸರಿ ಆಯ್ತು ಅಂತಾರೆ, ಗೊತ್ತಾಯ್ತು. ಈಗ ನೀವು ಆ ಓನರ್ ಹತ್ರ ಮಾತಾಡಿ ಎಷ್ಟು ಹೇಳ್ತಾರೆ?
ಸರ್, ಅವನು ರೇಟ್ ಬರ್ತಾ ಇಲ್ಲ ಸರ್. ರೇಟ್ ಕೊಡಕ್ ನಾವು ರೆಡಿ ಇದ್ದೀವಿ ಅಂದ್ರೆ ಅವರೇ.
ರೇಟ್ ಕೂಡ ಮಾತಾಡೋದು ತೋಟ ಮಾಡ್ಕೊಂಡಿದ್ದಾರೆ.
ನಂಜನಗೂಡು ತಾಲೂಕಿನ ಚಿಕ್ಕಯ್ಯನ ಛತ್ರ ಹೋಬಳಿ ವರುಣಾ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವ ಗ್ರಾಮಗಳು ಕಬಿನಿ ಪ್ರವಾಹದಿಂದ ಮುಳುಗಡೆಗೊಳಗಾದಂತಹ ಗ್ರಾಮಗಳಿಗೆ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಅಧಿಕಾರಿಗಳ ಜೊತೆಯಲ್ಲಿ ತೆರಳಿ ಸ್ಥಳ ಪರಿಶೀಲನೆ ಮಾಡಿ ಗ್ರಾಮಸ್ಥರ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದರು. ಕಬಿನಿ ಪ್ರವಾಹ ಬಂದಾಗ ಪದೇ ಪದೇ ತಗ್ಗು ಪ್ರದೇಶಗಳ ಗ್ರಾಮಗಳ ಮನೆಗಳಿಗೆ ನೀರು ನುಗ್ಗಿ ಸಮಸ್ಯೆ ಉಂಟಾಗ್ತಾ ಇದ್ದು, ಅದರಲ್ಲೂ ಹಳೆ ಬೊಕ್ಕಹಳ್ಳಿ ಗ್ರಾಮ ಸುಮಾರು ಮೂವತ್ತಕ್ಕೂ ಹೆಚ್ಚು ಮನೆಗಳು ಕಬಿನಿ ಪ್ರವಾಹಕ್ಕೆ ಮುಳುಗಡೆಯಾಗ್ತಾ ಇದ್ದು, ಇದನ್ನು ಶಾಶ್ವತವಾಗಿ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಲು ಸಂಬಂಧಪಟ್ಟ ಕಂದಾಯ ಇಲಾಖೆಯ ಅಧಿಕಾರಿಗಳ ಜೊತೆ ಮಾತನಾಡಿ ಕ್ರಮ ಕೈಗೊಳ್ತೇನೆ ಅಂತ ಗ್ರಾಮಸ್ಥರಿಗೆ ಭರವಸೆಯನ್ನ ನೀಡಿರೋದರ ಜೊತೆಗೆ ತೊಂದರೆಗೊಳಗಾದ ಕುಟುಂಬಗಳಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ದೊರಕಿಸಿಕೊಡುವಂತೆ ಸ್ಥಳದಲ್ಲಿ ಇದ್ದ ಅಧಿಕಾರಿಗಳಿಗೆ ಸೂಚಿಸಿದರು.
ಎಪ್ಪತ್ತೆರಡು ಕುಟುಂಬಗಳ ಎಲ್ಲಿ?
ಈ ಸಂದರ್ಭದಲ್ಲಿ ರಾಜ್ಯ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ಎಸ್ಸಿ ಬಸವರಾಜು ತಗಡೂರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾದ್ಯ ರಂಗಸ್ವಾಮಿ, ಶ್ರೀಕಂಠೇಶ್ವರ ವ್ಯವಸ್ಥಾಪನೆ ಸಮಿತಿಯ ಮಾಜಿ ಅಧ್ಯಕ್ಷ ಹೆಜ್ಜೆಗೆ ಆರ್ ಇಂಧನಬಾಬು, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಕೆಂಪಣ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ದಯಾನಂದ, ಮುಖಂಡರಾದ ಸೋಮಸುಂದರ್, ಮಾದಪ್ಪ, ಕೆಎಸ್ ಉಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ರವಿ, ಸದಸ್ಯರಾದ ಆನಂದ್, ಶ್ರುತಿ, ಬೀರಯ್ಯ, ಪದ್ಮ ಪಾಣಿ, ತೊರೆಮಾವು ಗಿರೀಶ್, ಕಾರ್ಯನಿರ್ವಹಣಾಧಿಕಾರಿ ರಾಜೇಶ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಇನ್ನಿತರರು ಹಾಜರಿದ್ದರು.